ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಝಾನ್ಸಿ ಹಾಗೂ ಅನಿತಾ ತಟ್ಟೆ ತುಂಬಾ ಊಟ ತಾರೆ. ಹಾಗೆ ಇಲ್ಲಿ ಗಣಪ ಹೇಳ್ತಾರೆ, ಮಾಡ್ಸೋ ಟಾಸ್ಕ್ ಗೆ ಇಬ್ರು ರೆಡಿ ಇದ್ದೀರಾ ಅಂತ ಗಣಪ ಕೇಳ್ತಾರೆ. ಆತ ಬಾಬಾ ರಾಘುಗೆ ಏನೇನ್ ಇಷ್ಟನೋ ಅದನ್ನ ನಾನೇ ನನ್ ಕೈಯಾರೆ ಮಾಡಿದೀನಿ ಅಂತ ಝಾನ್ಸಿ ಹೇಳ್ತಾರೆ. ರಾಘವೇಂದ್ರ ಅವ್ರಿಗೆ ಏನ್ ಇಷ್ಟ ಅಂತ ಹೇಳಿ ತಮಗ್ ತಾವೇ ಹೇಳ್ಕೊಳ್ಳೋದಲ್ಲ. ತಿಂದ್ಮೇಲೆ ರಾಘವೇಂದ್ರ ಅವ್ರೆ ಹೇಳ್ತಾರೆ, ಅವ್ರಿಗೆ ಯಾರು ಊಟ ಮಾಡ್ಸಿರೋದು ಇಷ್ಟ ಆಯ್ತು ಅಂತ ಅನಿತಾ ಹೇಳ್ತಾರೆ. ನಮ್ಮ ತಾಯಂದಿರ ವಾದ ವಿವಾದ ಮಾಡೋದನ್ನ ಮೊದ್ಲು ಬಿಟ್ಬಿಡಿ, ಸುಮ್ನೆ ಊಟ ಮಾಡಿಸಿ ಅಷ್ಟೇ ಸಾಕು. ಯಾರ್ದು ಇಷ್ಟ ಆಯ್ತು, ಯಾರ್ದು ಕಷ್ಟ ಆಯ್ತು, ಯಾರು ಚೆನ್ನಾಗಿ ಸೇವೆ ಮಾಡಿದ್ದಾರೆ, ಇದ್ರ ರಿಸಲ್ಟ್ ಏನು ಅಂತ ಅವನೇ ಹೇಳ್ತಾನೆ ಅಂತ ಗಣಪ ಹೇಳ್ತಾರೆ. ಇವಾಗ ಇಬ್ರು ಊಟ ಮಾಡ್ಸಕ್ಕೆ ಶುರು ಮಾಡ್ಕೊಳ್ಳಿ ಅಂತ ಗಣಪ ಹೇಳ್ತಿದ್ದಂಗೆ ಆಗ ಝಾನ್ಸಿ ಸ್ವೀಟ್ ನ ತಿನ್ಸಕ್ ಬರ್ತಾರೆ ರಾಘುಗೆ. ಆಗ ರಾಘು ತಡಿತಾರೆ, ದೊಡಪ್ಪ ತಿನ್ಸೋದೇನು ಬೇಡ, ನಾನೇ ತಿಂದು ಯಾವ್ದಿಷ್ಟ ಆಯ್ತು ಅಂತ ನಾನೇ ಹೇಳ್ತೀನಿ ಅಂತ ರಾಘು ಗಣಪಗೆ ಹೇಳ್ತಾರೆ. ಪ್ಲೀಸ್ ದೊಡಪ್ಪ ಇದ್ರಲ್ಲಿ ಒಂದು ಸಹಕರಿಸಿ ಅಂತ ರಾಘು ಹೇಳ್ತಾರೆ. ಹೌದೌದು, ಇಬ್ರು ಪೈಪೋಟಿ ಮೇಲೆ ತಿನ್ಸಕ್ ಹೋಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕಷ್ಟ, ರಾಘುನೇ ಊಟ ಮಾಡಿ ರಿಸಲ್ಟ್ ಕೊಡ್ತಾನೆ ಬಿಡಿ ಅಂತ ಮಂಜುಳಾ ಹೇಳ್ತಾರೆ. ನಮ್ ರಾಘು ಬುದ್ಧಿವಂತ ಆಗ್ಬಿಟ್ಟ ಕಣೆ ಅಂತ ಗಣಪ ಲಲಿತಾಗೆ ಮೆತ್ತಗೆ ಹೇಳ್ತಾ ಇರ್ತಾರೆ. ತಿಂದು ಓವರ್ಲೋಡ್ ಆಗಿದ್ರೆ ಮನೆ ತುಂಬಾ ಆಮ್ಲೆಟ್ ಆಗ್ಬಿಡ್ತಿದ್ದ ಅಂತ ಹೇಳಿ ಗಣಪ ಲಲಿತಾಗೆ ಹೇಳ್ತಿರ್ತಾರೆ. ಏನ್ ದೊಡಪ್ಪ ಪಿಸು ಪಿಸು ಅಂತ ಏನ್ ಮಾತಾಡ್ತಿದ್ದೀರಾ, ಮೊದ್ಲು ಏನ್ ಮಾಡ್ಬೇಕು ಅಂತ ಅಣ್ಣಂಗೆ ಹೇಳಿ ಅಂತ ಪಲ್ಲವಿ ಗಣಪಗೆ ಹೇಳ್ತಾರೆ. ಆಯ್ತಾಯ್ತು, ಅವನೇ ತಿಂದ್ರು ಏನ್ ಪರವಾಗಿಲ್ಲ, ಆದ್ರೆ ರಿಸಲ್ಟ್ ಮಾತ್ರ ಅಳ್ದು ತೂಗಿನೇ ಕೊಡ್ಬೇಕು, ಯಾಕೆಂದ್ರೆ ಅವ್ರು ಮಾಡಿರೋ ಅಡ್ಗೆನ ಜೀವನ ಪೂರ್ತಿ ತಿನ್ನೋನು ಹಾಗೆ ಸೇವೆನ ಅನುಭವಿಸೋನು ಅವನೇ ತಾನೆ ಅಂತ ಗಣಪ ಹೇಳ್ತಾರೆ. ಅದ್ರ ಬಗ್ಗೆ ಆಮೇಲೆ ಡಿಸೈಡ್ ಮಾಡಾಯ್ತು, ಮಾಡಿದ್ರೆ ಆಯ್ತು, ಮೊದ್ಲು ತಿನ್ನೋದಕ್ಕೆ ಅವಕಾಶ ಕೊಡಿ ಅಂತ ರಾಘು ಹೇಳ್ತಾರೆ. ಆಯ್ತಪ್ಪ ಮುಂದುವರ್ಸು ಅಂತ ಗಣಪ ಹೇಳ್ತಾರೆ. ಹಾಗೆ ಇಲ್ಲಿ ರಾಘು ಝಾನ್ಸಿ ಮಾಡಿರೋ ಸ್ವೀಟ್ ನ ತಿಂತಿರ್ತಾರೆ. ಯಜಮಾನ್ರೆ ಹೇಗಿದೆ ನನ್ ಕೈ ರುಚಿ ಅಂತ ಝಾನ್ಸಿ ಹೇಳ್ತಾರೆ. ಚೆನ್ನಾಗಿದೆ ಮೇಡಮ್ ಅಂತ ರಾಘು ಹೇಳ್ತಾರೆ. ಆಗ ಝಾನ್ಸಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಹಾಗೆ ಇಲ್ಲಿ ಝಾನ್ಸಿ ಬೇಕು ಅಂತ ಅನಿತಂಗೆ ಹೊಟ್ಟೆ ಒರ್ಸಕ್ಕೆ ಅಂತ ಕಣ್ಣೋಡ್ದು ಸನ್ನೆ ಮಾಡ್ತಿರ್ತಾರೆ. ರಾಘವೇಂದ್ರ ಅವರೇ ನಾನ್ ಮಾಡಿರೋಂತ ತಿನ್ನಿ ಹೇಗಿದೆ ಅಂತ ಹೇಳಿ ಅಂತ ಅನಿತಾ ಹೇಳ್ತಾರೆ. ಪರವಾಗಿಲ್ಲ ಅನಿತಾ ಅವ್ರೆ ಅಂತ ರಾಘು ಹೇಳ್ಬಿಡ್ತಾರೆ. ಅನಿತಾಗಂತೂ ಶಾಕ್ ಆಗುತ್ತೆ. ಒಂದ್ ಕಡೆ ಝಾನ್ಸಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಇಲ್ಲಿ ರಾಘು ಅವ್ರು ಮಾಡಿರೋ ಅಡ್ಗೆನ ತಿಂತಿರ್ತಾರೆ. ಇಲ್ಲಿ ಗಣಪ ಅವ್ರಿಗಂತೂ ಭಯ ಶುರು ಆಗುತ್ತೆ. ರಾಘು ರಿಯಾಕ್ಷನ್ ನೋಡ್ತಿದ್ರೆ ಆ ಝಾನ್ಸಿನೇ ಗೆಲ್ಲಿಸ್ತಾನೆ ಅನ್ಸುತ್ತೆ ಕಣಮ್ಮ ಗಣಪ ಹೇಳ್ತಿರ್ತಾರೆ. ರೀ ಸುಮ್ ಸುಮ್ನೆ ನಿಮ್ಗೆ ಯಾಕ್ರಿ ಆ ಡೌಟು, ಅವನೇನು ನಿಮ್ ತರನ ಸೋತಿದ್ರು ಯಾಕೆ ಅಂತ ಲಲಿತಾ ಹೇಳ್ತಿರ್ತಾರೆ. ಏನೇ ನಿನ್ ಮಾತಿನತ್ತ ನಾನ್ ಮೋಸ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ಯಾ ಅಂತ ಗಣಪ ಹೇಳ್ತಿದೆ. ರೀ ನಾನ್ ಹೇಳ್ರಿ ಹಾಗೆ ಹೇಳ್ದೆ, ನೀವು ಅನಿತಾ ನಾನ್ ಕೇಳಿಸ್ಬೇಕು ಅಂತ ಹೇಳಿ ನಾನ್ ನೀವು ಕನ್ಸಿಡರೇ ಮಾಡ್ಲಿಲ್ವಲ್ಲ ಅಂತ ಹೇಳ್ದೆ ಅಷ್ಟೇ ಅಂತ ಲಲಿತಾ ಹೇಳ್ತಾರೆ. ದೊಡಪ್ಪ ಅಣ್ಣನ್ ಮನ್ಸಲ್ಲಿ ಏನಿದೆ ಅಂತ ಗೊತ್ತಲ್ವಾ, ಹಾಗೆ ಕೊಟ್ಟ ಮಾತನ್ನ ತಪ್ಪಲ್ಲ, ಅವ್ನ್ ಯಾವತ್ತೂ ನಮ್ಮನ್ನ ಬಿಟ್ಕೊಡಲ್ಲ ಅನ್ನೋದು ಗ್ಯಾರಂಟಿ ಅಂತ ಪಲ್ಲವಿ ಹೇಳ್ತಾರೆ. ನೋಡೋಣ ಬಾಬಾ ಅವ್ನ್ ಯಾರ ಹೆಸರು ಹೇಳ್ತಾನೆ, ಅವ್ನ ಮನ್ಸಲ್ಲಿ ಯಾರಿದ್ದಾರೆ ಅಂತ ಇವಾಗ ಗೊತ್ತಾಗುತ್ತೆ ಅಂತ ಮಂಜುಳಾ ಹೇಳ್ತಾರೆ. ಆ ಕಡೆ ಸಂಗೀತ ಹಾಗೂ ತರುಣ ಮಾತಾಡ್ತಿರ್ತಾರೆ. ತರುಣ್ ಅಣ್ಣ ಹೋಪ್ಸ್ ನ ಕಳ್ಕೊಂಡಿರ್ಬೋದು, ಆದ್ರೆ ಸುಳ್ಳು ಹೇಳ್ತಾರೆ ಅಂತ ನಂಗ್ ಅನ್ಸ್ತಾ ಇಲ್ಲ, ಖಂಡಿತವಾಗ್ಲೂ ಝಾನ್ಸಿ ಅದಕ್ಕೆ ಗೆಲ್ಸೋದು ಅಂತ ಸಂಗೀತ ಹೇಳ್ತಾರೆ. ನೋಡೋಣ ಗೊತ್ತಾಗುತ್ತೆ ಬಿಡು ಅಂತ ತರುಣ ಹೇಳ್ತಾರೆ. ಯಜಮಾನ್ರೆ ತಗೊಳ್ಳಿ ಗಸಗಸೆ ಪಾಯಸ ಕುಡೀರಿ ಅಂತ ಝಾನ್ಸಿ ಹೇಳ್ತಾರೆ. ಅಶೋ ರಾಘವೇಂದ್ರ ಅವ್ರೆ ಅದ್ ಬಿಡಿ, ನಾನ್ ನಿಮ್ಗೋಸ್ಕರ ಆಲ್ಕೀರ್ ಮಾಡಿದೀನಿ ಅದನ್ನೇ ಕುಡೀರಿ ಅಂತ ಈ ಕಡೆ ಅನಿತಾ ಹೇಳ್ತಾರೆ. ನನ್ಗೀಗ ಆಲ್ರೆಡಿ ಹೊಟ್ಟೆ ತುಂಬಿದೆ, ನೀವಿಬ್ರು ನನ್ನನ್ ಬಿಟ್ರೆ ಅಷ್ಟೇ ಸಾಕು ಅಂತ ಹೇಳಿ ರಾಘು ಎದ್ದೇಳ್ತಿದ್ರೆ ಗಣಪ ತಡಿತಾರೆ. ಸರಿ ರಾಘು, ಇಲ್ಲಿಗೆ ಈ ಟಾಸ್ಕ್ ಮುಗೀತು ಅಂತ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಹಿಡಿದು ಈಗ ನಿಂಗೆ ಅಡ್ಗೆ ಮಾಡಿ ಊಟ ಬಡಿಸೋವರೆಗೂ ಚೆನ್ನಾಗಿ ಯೋಚನೆ ಮಾಡಿ ಯಾರು ಚೆನ್ನಾಗ್ ಮಾಡಿದ್ರು ಅಂತ ಹೇಳಿ ನೀನೇ ರಿಸಲ್ಟ್ ನ ಅನೌನ್ಸ್ ಮಾಡು ಅಂತ ಗಣಪ ರಾಘು ಹೇಳ್ತಾರೆ. ಇಲ್ಲಿ ರಾಘು ಒಂದ್ಸತಿ ಅನಿತಾ ನೋಡ್ತಾರೆ, ಹಾಗೆ ಝಾನ್ಸಿ ನೋಡ್ತಾರೆ. ಎಲ್ಲಾ ರೀತಿ ಯೋಚನೆ ಮಾಡಿ ನೋಡ್ತಾರೆ. ಹಾಗಾಗಿ ಈ ಟಾಸ್ಕ್ ಅಲ್ಲಿ ಗೆದ್ದಿತ್ತು ಅನಿತಾ ಅಂತ ರಾಘು ಹೇಳ್ಬಿಡ್ತಾರೆ. ಆ ಮಾತ್ ಕೇಳಿ ಝಾನ್ಸಿಗಂತೂ ತುಂಬಾ ಶಾಕ್ ಆಗುತ್ತೆ. ಹಾಗೆ ಕಣ್ಣೀರಾಗ್ತಾರೆ ಝಾನ್ಸಿ. ದೊಡ್ಡ ಮಾವ ಹೆಂಗೆ ನಾವು ಅಂತ ಇಲ್ಲಿ ಅನಿತಾ ಗಣಪ ಅವ್ರಿಗೆ ಹೇಳ್ತೀರೆ. ಆ ಕಡೆ ಝಾನ್ಸಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಆ ಕಡೆ ತುಳಸಿ ಕುಡಿತಾ ಇರ್ತಾರೆ. ಅದೇ ಸಮಯಕ್ಕೆ ರಾಯ್ ಬರ್ತಾರೆ. ಏನ್ ಮೇಡಮ್ ಇದೆಲ್ಲ, ಯಾವ ಖುಷಿಗೆ ಈ ಪಾರ್ಟಿ ಅಂತ ರಾಯ್ ಕೇಳ್ತಾರೆ.
ಅಶೋ ರಾಯ್ ಖುಷಿಗಲ್ಲ ದುಃಖಕ್ಕೆ. ನಮ್ ಝಾನ್ಸಿ ಬದುಕು ಹಾಗೋಗೈತಲ್ಲ, ದೇವಿಗೆ ಎಷ್ಟು ಪ್ರಾರ್ಥನೆ ಮಾಡಿದೆ ಯಾವ್ದು ಫಲಿಸ್ಲಿಲ್ಲ, ನಮ್ ಝಾನ್ಸಿ ಜೀವನ ಹಾಳಾಗುತ್ತಲ್ಲ, ನಮ್ಮ ಮನೆಗೆ ವಾಪಸ್ ಬರ್ತಾಳಲ್ಲ ಈ ಮನೆ ಮಗಳು, ಅದೇ ಬೇಜಾರ್ಗೆ ಕುಡಿತಾ ಇದ್ದೀನಿ ಅಂತ ತುಳಸಿ ಹೇಳ್ತಾರೆ. ಇಲ್ಲ ಮೇಡಮ್, ನೀವು ಕುಡ್ದಷ್ಟು ಇನ್ನೂ ದುಃಖ ಜಾಸ್ತಿ ಆಗುತ್ತೆ ಅಂತ ರಾಯ್ ಹೇಳ್ತಾರೆ. ಸರ್ ನೀವಾದ್ರೂ ಸ್ವಲ್ಪ ಮೇಡಮ್ಗೆ ಬುದ್ಧಿ ಹೇಳಿ ಅಂತ ರಾಯ್ ಅಲ್ಲಿಂದ ಹೊಟ್ಟೋಗ್ತಾರೆ. ಆ ಕಡೆ ಝಾನ್ಸಿ ಟೆರೆಸ್ ಮೇಲೆ ಬೇಜಾರ್ ಮಾಡ್ಕೊಂಡು ನಿಂತಿದ್ರೆ ಅಲ್ಲಿಗೆ ಅನಿತಾ ಬರ್ತಾರೆ. ಏನೇ ಝಾನ್ಸಿ, ನೀನ್ ಅನ್ಕೊಂಡಿರೋ ಒಂದೇ ಒಂದ್ ಭರವಸೆ ಕೊಂಡಿನೋ ಪಿಚ್ಚೋಯ್ತಾ, ಅದೇನೋ ಮಾತಿದ್ರೆ ಸಾಕು, ರಾಘವೇಂದ್ರ ಅವ್ರ ಕೈಲಿ ತಾಳಿ ಕಟ್ಸ್ಕೊಂಡಿದ್ದೀನಿ, ಅವ್ರ ಮನ್ಸ್ ತುಂಬಾ ನಾನೇ ಇದ್ದೀನಿ, ಅವ್ರ ಮನ್ಸಲ್ಲಿರೋದು ನಾನೇ ಅಂತ ಹಾಗೆ ಹೀಗೆ ಹೇಳ್ತಿದೆ. ಇವಾಗ್ಲಾದ್ರೂ ಗೊತ್ತಾಯ್ತಾ ರಾಘವೇಂದ್ರ ಅವ್ರ ಮನ್ಸಲ್ಲಿ ಯಾರಿದ್ದಾರೆ, ಅವ್ರ ಸ್ಥಾನ ಯಾರ್ ಕೊಟ್ಟಿದ್ದಾರೆ ಅಂತ. ಇವಾಗ ಆ ಯೋಗ್ಯತೆ ಅರ್ಹತೆ ಗೊತ್ತಾಗಿರ್ಬೇಕು, ಇನ್ನು ಯಾಕೆ ಯೋಚನೆ ಮಾಡ್ತಿದ್ಯಾ, ಈ ಮನೆ ಬಿಟ್ಟು ಹೋಗೋದಕ್ಕೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ಬಿಡು ಅಂತ ಅನಿತಾ ಹೇಳ್ತಾರೆ. ಆಟ ಇನ್ನು ಮುಗ್ದಿಲ್ಲ, ಆಟ ಮುಗಿಯೋದಕ್ಕಿಂತ ಮುಂಚೆನೆ ಗೆದ್ದಿದ್ದೀನಿ ಅಂತ ಬೀಗ್ಬೇಡ ಝಾನ್ಸಿ ಹೇಳ್ತಿರ್ತಾರೆ. ಸೋಲಿನ ಸುಳಿಲಿ ಬಿದ್ದಿದ್ರು ಗೆದ್ದಿದ್ದೀನಿ ಅಂತ ಭರವಸೆ ಇದೆಯಾ ಅಂತ ಅನಿತಾ ಕೇಳ್ತಾರೆ. ಮೊದ್ಲು ಗೆದ್ದಿದ್ದೀನೇನೋ ಭ್ರಮೆಯಿಂದ ಹೊರಗಡೆ ಬರ್ಬೇಕಾದವಳು ನೀನು, ಹಾಗೂ ಅವ್ರ ಮನೆಯವ್ರನ್ನ ಬಿಟ್ಕೊಡಲ್ಲ ಅನ್ನೋ ನಂಬಿಕೆ ನಿಂಗಿರೋದು, ಅದನ್ನ ನಂಬ್ಕೊಂಡು ನೀನು ಮೋಸ ಹೋಗ್ಬೇಡ ಅಂತ ಝಾನ್ಸಿ ಹೇಳ್ತಾರೆ. ಮನೆಯವ್ರಿಗೆ ಕೊಟ್ಟಿರೋ ಮಾತ್ಕೋಸ್ಕರನೇ ನಿನ್ನ ಬಿಟ್ಕೊಟ್ಟಾಯ್ತು ತಾನೆ ಅಂತ ಅನಿತಾ ಹೇಳ್ತಾರೆ. ಆಗ ಬಿಟ್ಕೊಟ್ಟಿರ್ಬೋದು, ಆದ್ರೆ ಕೊನೆವರೆಗೂ ನನ್ ಜೊತೆನೆ ಇರ್ತಾನೆ ಅನ್ನೋದೇ ಸತ್ಯ. ಇವರೆಗೂ ನೀನ್ ಸೋತಿದ್ರು ಮನೆಯವರೆಲ್ಲ ಮೋಸ ಮಾಡಿ ಹೇಗೆ ನಿನ್ನನ್ನ ಗೆಲ್ಸಿದಾರೋ ಹಾಗೇನೆ ರಾಘುನು ಕೂಡ ಇವತ್ತು ನಿನ್ನ ಹೆಸರು ಹೇಳಿದ್ದು. ಹಾಗಂತ ಹೇಳಿ ರಾಘು ಮನ್ಸಲ್ಲಿ ನೀನ್ ಜಾಗ ಮಾಡ್ಕೊಂಡಿದ್ಯಾ ಅಂತ ಹೇಳಿ ಭ್ರಮೆಲಿ ಬದುಕೋದಕ್ಕೆ ಹೋಗ್ಬೇಡ ಅಂತ ಝಾನ್ಸಿ ಹೇಳ್ತಾರೆ. ಮನ್ಸಲ್ಲಿ ಜಾಗ ಇಲ್ಲದೆ ಬಾಯಿ ಮಾತಿಗೆ ಹೆಸರು ಬರಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿತಾ ಹೇಳ್ತಾರೆ. ಈ ಮನೇಲಿ ನೀನಿರೋ ಅಷ್ಟಿನ ನೆಮ್ಮದಿ ತುಂಬಿರ್ಲಿ ಅನ್ನೋ ಕಾರಣಕ್ಕೆ ನಿನ್ನನ್ನ ಗೆಲ್ಸಿದ್ದು ಅಂತ ಝಾನ್ಸಿ ಹೇಳ್ತಾರೆ. ಕತ್ತೆ ಮೈ ಮೇಲೆ ಕೂದ್ಲು ಬಂದ್ರೆ ಅದು ಕುದುರೆ ಆಗಲ್ಲ ಅಂತ ಅನಿತಾ ಹೇಳ್ತಾರೆ. ಅದನ್ನ ಮುಖ್ಯವಾಗಿ ಮಾಡ್ಕೋಬೇಕಾದವಳು ನೀನು. ಮನೆಯವರೆಲ್ಲ ಬಿಲ್ಡಪ್ ಕೊಟ್ಟಿರೋದ್ ನೋಡಿ ನಿನ್ನನ್ನ ನೀನು ಕುದುರೆ ಅನ್ಕೊಂಡಿದ್ಯಾ, ಅದೇ ನಿಜವಾದ ಕತೆ ನೀನೆ ಅಂತ ಝಾನ್ಸಿ ಹೇಳ್ತಾರೆ. ಯಾರ್ ಕತ್ತೆ ಅನ್ನೋದು ಎಲ್ಲ ಟಾಸ್ಕ್ ಅಲ್ಲೂ ಗೊತ್ತಾಗ್ತಿದ್ಯಲ್ಲ ಅಂತ ಅನಿತಾ ಹೇಳ್ತಾರೆ. ಬಲೂನು ಜಾಸ್ತಿ ಗಾಳಿ ತುಂಬಿದಷ್ಟು ಅದು ಒಡೆದೋಗುತ್ತೆ ಅನ್ನೋದು ನೆನ್ಪಿರ್ಲಿ, ಸದ್ಯದ ಪರಿಸ್ಥಿತಿಲಿ ನೀನೇ ಬಲೂನು, ಮನೆಯವರೆಲ್ಲ ಚೆನ್ನಾಗಿ ಗಾಳಿ ತುಂಬಿಸ್ತಿದ್ದಾರೆ ಅಂತ ಝಾನ್ಸಿ ಹೇಳ್ತಾರೆ. ಪರವಾಗಿಲ್ವೇ, ಯಾರ್ ಬಿದ್ರು ಮೀಸೆ ಮಣ್ಣಾಗಿಲ್ವೇ ಅನ್ನೋ ಮಾತನ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ಯಾ. ಬಾಯಿಂದ ನನ್ನ ಹೆಸರು ಬಂದ್ಮೇಲೂ ನೀನಿನ್ನೂ ಹೋಪ್ಸ್ ನೇ ಬಿಟ್ಟಿಲ್ವಲ್ಲ, ಅದಕ್ಕೋಸ್ಕರ ನಿಂಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ಅನಿತಾ ಹೇಳ್ತಾರೆ. ಎಸ್, ನೀನು ಹ್ಯಾಟ್ಸ್ ಆಫ್ ಹೇಳೇ ಹೇಳ್ತೀಯ, ಹಾಗೆ ಹೋಗ್ತೀಯಾ ನೋಡ್ತಾ ಇರು. ಯಾಕೆಂದ್ರೆ ರಾಘು ತನ್ಗೆ ಇಷ್ಟ ಇಲ್ಲ ಅಂದ್ರೂ ಎಲ್ರ ಮುಂದೆ ನಿನ್ನ ಹೆಸರನ್ನ ಹೇಳಿರ್ಬೋದು, ಆದ್ರೆ ಎಲೆಕ್ಷನ್ ಅಲ್ಲಿ ಓಟ್ ಹಾಕೋದು ನನ್ಗೇನೆ, ಅವ್ನ್ಗೆ ಹೆಂಡತಿ ಹಾಗೆ ಈ ಮನೆಗೆ ಸೊಸೆ ಆಗೋದು ನಾನೇ ಅಂತ ಝಾನ್ಸಿ ಹೇಳ್ತಾರೆ. ಮನೇಲಿ ಉಳ್ದಿರೋ ನನ್ಗೆ ಬಿಡುತ್ತೆ, ಏನು ಪವಾಡ ಆಗಲ್ಲ ನಿನ್ ಜೊತೆಗೆ ನೋಡ್ಕೋ ಅಂತ ಹೇಳಿ ಇಲ್ಲಿ ಅನಿತಾ ಝಾನ್ಸಿಗೆ ಚಾಲೆಂಜ್ ಮಾಡ್ತಾರೆ. ಆ ಕಡೆ ತರುಣ ಕುಡಿತಿರ್ತಾರೆ. ಅಲ್ಲಿ ರಾಘು ಬಂದು ಶಾಕ್ ಆಗ್ತಾರೆ. ಏನೋ ತರುಣ ಇದೆಲ್ಲ ಅಂತ ರಾಘು ಕೇಳ್ತಿದೆ. ಇನ್ನೇನೋ ಮಾಡ್ಲಿ, ತಂಗಿ ಕೈಯಿಂದ ನಾನು ರಾಖಿ ಕಟ್ಸ್ಕೊಂಡಿದ್ದೀನಿ, ನನ್ ತಂಗಿಗೆ ಅನ್ಯಾಯ ಆಗ್ತಿದೆ, ನಾನ್ ಏನು ಮಾಡಕ್ಕಾಗಲ್ಲ, ನೀನು ನಿಮ್ ಮನೆಯವ್ರ ಮಾತಿಗೆ ಕಟ್ಬಿದ್ದು ನೀನು ಅವ್ರ ಪ್ರಕಾರ ಕುಡಿತಿದ್ಯಾ, ನೀನು ಝಾನ್ಸಿಗೆ ತಾಳಿ ಕಟ್ಟಿದ್ಯಾ ಅನ್ನೋದೇ ಮರ್ತೋಗಿದ್ಯಾ. ಹಾಗೆ ಪಾಪ ಆ ಕಡೆ ನನ್ ತಂಗಿ ಝಾನ್ಸಿ ಮಾಡಿರೋ ತ್ಯಾಗ ಪಟ್ಟಿರೋ ಕಷ್ಟ ಯಾವ್ದು ನಿನ್ ಕಣ್ಗೆ ಕಾಣಿಸ್ತಿಲ್ಲ, ಎಲ್ಲ ನಿನ್ ಸ್ವಾರ್ಥಕ್ಕೋಸ್ಕರ ಝಾನ್ಸಿ ಅವ್ರ ಭಾವನೆಗಳ ಜೊತೆ ಆಟ ಆಡ್ತಿದ್ಯಲ್ಲೋ ನೀನು, ಅವ್ರಿಗೆ ಅನ್ಯಾಯ ಮಾಡ್ತಿದ್ಯಲ್ಲೋ ಅಂತ ತರುಣ ಹೇಳ್ತಿರ್ತಾರೆ. ಪ್ರತಿ ಸೆಕೆಂಡು ಪ್ರತಿ ನಿಮಿಷ ನಾನು ಎಷ್ಟು ನೋವು ಅನುಭವಿಸ್ತಿದ್ದೀನಿ ಅಂತ ನಿನಗೆ ಗೊತ್ತಾ ತರುಣ ಅಂತ ರಾಘು ಹೇಳ್ತಿದ್ರೆ ತರುಣ ನಗದಿಕ್ಕೆ ಶುರು ಮಾಡ್ಬಿಡ್ತಾರೆ. ಅದ್ರಿಂದ ಏನಪ್ಪಾ ಪ್ರಯೋಜನ, ಅದರಿಂದ ಏನಾದ್ರು ಉಪಯೋಗ ಇದೆಯಾ? ಎಷ್ಟೊಂದ್ಸಲ ನಿನ್ ಮನ್ಸಲ್ಲಿರೋ ಮಾತನ್ನ ಹೇಳೋಕೆ ಅವಕಾಶ ಸಿಕ್ತಾಗ ನೀನು ಮಾತಾಡ್ಲೇ ಇಲ್ಲ. ಅವ್ರು ಪಾಪ ಅಷ್ಟ್ ಚೆನ್ನಾಗಿ ಅಡ್ಗೆ ಮಾಡ್ಕೊಂಡು ಬಂದಿದ್ರು ಪ್ರೀತಿಯಿಂದ, ಝಾನ್ಸಿ ಹೆಸರು ಹೇಳ್ಬೋದಾಗಿತ್ತಲ್ವೇನೋ ಅಂತ ತರುಣ ಹೇಳ್ತಿದ್ರೆ, ಅಲ್ಲ ಕಣೋ, ಅವ್ರ ಹೆಸರು ಹೇಳಿದ ತಕ್ಷಣ ಏನೋ ಬದಲಾಗ್ತಿತ್ತು, ಜ್ಯೋತಿಷಿಗಳು ಹೇಳಿರೋ ಮಾತು ನಿನ್ಗೂ ನೆನ್ಪಿದ್ಯಲ್ವಾ, ಯಾವ್ದೇ ಕಾರಣಕ್ಕೂ ನಾವಿಬ್ರು ಜೊತೆಲಿ ಬದುಕದಿಕ್ಕಾಗಲ್ಲ, ಝಾನ್ಸಿ ಅವ್ರ ಹೆಸರು ನನ್ನ ಹಣೆಯಲ್ಲಿ ಬರ್ದಿಲ್ಲ ಅಂದಾಗ ಅವ್ರ ಹೆಸರನ್ನ ನಾನ್ ತಗೊಂಡು ಅವ್ರ ಮನ್ಸಲ್ಲಿ ಹುಸಿ ಭರವಸೆನ ಹೇಗೋ ಊಟ ಹಾಕಿಲ್ಲ ಕಣೋ, ನಾನ್ ಗೆಲ್ತೀನಿ, ನಾನ್ ಕೊನೆವರ್ಗೂ ರಾಘು ಜೊತೆ ಬದುಕ್ತೀನಿ ಅನ್ನೋ ಅವ್ರಿಗೆ ನಾವಿಬ್ರು ದೂರ ಆಗ್ತೀವಂತ ಹೇಗೋ ಹೇಳಿ ಅಂತ ಇಲ್ಲಿ ರಾಘು ಅಳೋದಿಕ್ಕೆ ಶುರು ಮಾಡ್ತಾರೆ. ಝಾನ್ಸಿ ಅವ್ರ ಮನ್ಸಿಗೆ ಎಷ್ಟು ನೋವಾಗಿರುತ್ತೆ ಅಂತ ಗೊತ್ತೇನೋ ನಿನ್ಗೆ ಅಂತ ಇಲ್ಲಿ ತರುಣ ಹೇಳ್ತಾರೆ, ನಾನೆಷ್ಟು ನೋವು ಅನುಭವಿಸ್ತಿದ್ದೀನಿ ಅಂತ ನಿನಗ್ ಗೊತ್ತೇನೋ, ಯಾವ್ದೇ ಕಾರಣಕ್ಕೂ ಅವ್ರು ಬದುಕೋ ಶಕ್ತಿ ಇಲ್ಲ ಕಣೋ. ಆದ್ರೆ ಝಾನ್ಸಿ ಮೇಡಮ್ ಮನ್ಸಲ್ಲಿ ಆಸೆ ಉಟ್ಟಾಕಿ ಅದನ್ನ ನಿರಾಸೆ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ ಕಣೋ. ಮನ್ಸುಗಳನ್ನ ಕಟ್ಟಾಕಿ ಅವ್ರನ್ನ ಬೇಜಾರ್ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ ಕಣೋ. ಒಟ್ನಲ್ಲಿ ಅವ್ರನ್ ಬಿಟ್ಟು ನಂಗೆ ಬದುಕೋದಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿ ಇಲ್ಲಿ ರಾಘು ಮುಂದೆ ಇದ್ದಂತ ಬಾಟಲ್ ತಗೊಂಡು ಕುಡಿಯಕ್ಕೆ ಶುರು ಮಾಡ್ತಾರೆ. ಅಶೋ ರಾಘು ಆ ತರ ಕುಡಿಬೇಡ ಕಣೋ, ಸ್ವಲ್ಪ ನೀರ್ ಮಿಕ್ಸ್ ಮಾಡ್ಕೊಂಡು ಕುಡಿಯೋ ಅಂತ ತರುಣ ಹೇಳ್ತಿರು. ಇಲ್ಲಿ ರಾಘು ಬಾಟಲ್ ಇಟ್ಕೊಂಡು ಕುಡ್ದೇ ಬಿಡ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ರಾಘುಗೆ ಕಾಯ್ತಿರ್ತಾರೆ. ಅಲ್ಲಿಗೆ ರಾಘು ಬರ್ತಾರೆ. ಹಾಗೆ ಇಲ್ಲಿ ರಾಘು ಹಾಡ್ ಹೇಳ್ಕೊಂಡು ಬರ್ತಿರ್ತಾರೆ. ಏನ್ ರಾಘು ನೀನ್ ಅವಸ್ ಕುಡ್ತಿದ್ಯಾ ರಾಘು ಅಂತ ಝಾನ್ಸಿ ಹೇಳ್ತೀರಾ. ಹೌದು ಕುಡ್ದಿದ್ದೀನಿ, ನಾನು ಕುಡ್ದಿರೋದು ನಿಮ್ಗೆ ಗೊತ್ತಾಗ್ತಿಲ್ವಾ, ನಾನಂತೂ ಚೆನ್ನಾಗಿ ಕುಡ್ದ್ಬಿಟ್ಟಿದ್ದೀನಿ ಅಂತ ರಾಘು ಹೇಳ್ತೀರ. ಏನ್ ರಾಘು ನೀನ್ ಕುಡ್ದಿದ್ಯಾ, ಇವಾಗ ಕುಡಿ ಅಂತದ್ ಏನಾಗಿದೆ ರಾಘು ಅಂತ ಝಾನ್ಸಿ ಕೇಳ್ತಾರೆ. ಭಯ ಆಗ್ತಿದೆ ಮೇಡಮ್, ಭಯ ಆಗ್ತಿದೆ, ಆ ದೇವ್ರು ನನ್ಗೆ ಯಾಕೆ ಈ ತರ ಅನ್ಯಾಯ ಮಾಡ್ದ ಅಂತ ಕೋಪ ಬರ್ತಿದೆ ಅಂತ ಹೇಳಿ ರಾಘು ಕಣ್ಣೀರಾಗ್ತಿದ್ರೆ ಝಾನ್ಸಿಗಂತೂ ತುಂಬಾ ಬೇಜಾರಾಗ್ಬು. ಇವಾಗ ಏನಾಯ್ತು ಅಂತ ಝಾನ್ಸಿ ಕೇಳ್ತಾರೆ. ನನ್ ಮನ್ಸು ಮೌನದ ಕುಡಿಯಾಗಿದೆ, ಒಳಗಡೆ ಇರೋ ಪ್ರೀತಿಯನ್ನು ದೇವ್ರು ಅಡಿಗೆ ಕೂತಿದ್ದೇನೆ, ಅದ್ಯಾರಿಗೂ ಕಾಣಿಸ್ತಿಲ್ಲ, ಅದು ಹೊರ್ಗಡೆ ಬರೋದಕ್ಕೆ ಈ ಹಾಳಾಗಿರೋ ಬುದ್ಧಿ ಬಿಡ್ತಾನೆ ಇಲ್ಲ. ಇವಾಗ ನೋಡಿದ್ರೆ ನನ್ ಮನ್ಸು ಒಳಗಡೆ ದೊಡ್ಡ ಜ್ವಾಲಾಮುಖಿನೇ ಆಗ್ತಿದೆ ಮೇಡಮ್, ಅದನ್ನ ತಣ್ಣಗ್ ಮಾಡಕ್ಕೂ ಆಗದೆ, ಅದನ್ನ ಹೊರಗಡೆ ಕಳ್ಸಕ್ಕೂ ಆಗದೆ, ಅದನ್ನ ಇಟ್ಕೊಂಡು ನರ್ಕ ನರ್ಕ ಅನುಭವಿಸ್ತಿದ್ದೀನಿ ಅಂತ ರಾಘು ಹೇಳ್ತಾರೆ. ರಾಘು ಯಾಕೆ ತರ ಅಳ್ತಿದ್ಯಾ ರಾಘು ಅಂತ ಝಾನ್ಸಿ ಕೇಳ್ತಾರೆ. ನನ್ ಮನ್ಸಲ್ಲಿರೋ ದೇವತೆ ಮೇಡಮ್ ನೀವು, ನನ್ ಮನ್ಸು ಮತ್ತೆ ನನ್ ಕನ್ಸು ತುಂಬಾ ತುಂಬಿಕೊಂಡಿರೋ ದೇವತೆ ಮೇಡಮ್ ನೀವು, ನೀವೇ ನಂಗಿರಕ್ಕಾಗಲ್ಲ ಮೇಡಮ್, ನಿಮ್ ಜಾಗದಲ್ಲಿ ಬೇರೆ ಯಾರನ್ನೂ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ ಅಂತ ರಾಘು ಹೇಳ್ತಾರೆ. ರಾಘು ಅದ್ ನಂಗ್ ಗೊತ್ತು, ಈ ತರ ಕುಡ್ದು ಆರೋಗ್ಯನ ಹಾಳ್ ಮಾಡ್ಕೊಂಡ್ರೆ ಹೇಗೆ ರಾಘು ಅಂತ ಝಾನ್ಸಿ ಕೇಳ್ತಾರೆ. ನಿಮ್ಗೆ ಗೊತ್ತಿಲ್ಲ ಮೇಡಮ್, ನನ್ ಜೀವನನೇ ಎಕ್ಕುಟ್ಟೋಗಿದೆ, ಜುಜುಬಿ ಆರೋಗ್ಯನ ಕಟ್ಕೊಂಡು ಏನ್ ಮಾಡ್ಲಿ ಮೇಡಮ್, ಎಲ್ರು ಸೇರ್ಕೊಂಡು ನಿಮ್ಮನ್ನ ಮನೆ ಬಿಟ್ಟು ಆಚೆ ಕಳ್ಸ್ಬೇಕು ಅಂತ ಪ್ರಯತ್ನ ಪಟ್ರೆ ನನ್ನಿಂದ ಏನು ಮಾಡಕ್ಕಾಗ್ತಿಲ್ವಲ್ಲ ಮೇಡಮ್, ನನ್ ಜೀವ ಜೀವನ ಎರಡು ನೀವೇ, ನನ್ಗೇನಾದ್ರೂ ಬದುಕು ಅಂತ ಇದ್ರೆ ಅದು ನಿಮ್ ಜೊತೆ ಮಾತ್ರ ಅಂತ ನಮ್ಮ ಮನೆಯವ್ರಿಗೆ ಹೇಳಕ್ಕಾಗ್ತಿಲ್ವಲ್ಲ ಮೇಡಮ್, ನನ್ ಮುಂದೆ ಹೇಳ್ತಿದ್ಯಲ್ಲ ನಂಗಷ್ಟೇ ಸಾಕು ರಾಘು, ನಮ್ ಸಂಬಂಧ ಹೇಗ್ ಉಳ್ಸ್ಕೋಬೇಕು ಅಂತ ನಂಗ್ ಗೊತ್ತಿದೆ, ಬಾ ಊಟ ಮಾಡಿ ಮಲ್ಗುವಂತೆ ಬಾ ಅಂತ ಝಾನ್ಸಿ ಕರಿತಿದ್ರೆ ಇಲ್ಲಿ ರಾಘು ನೋ ನೋ ನೋ, ನಾನು ಈಗ್ಲೇ ಮಾತಾಡ್ಬೇಕು, ನನ್ ಮನ್ಸಲ್ಲಿರೋದು ಎಲ್ಲಾನು ಇವಾಗ ಹೊರ್ಗಡೆ ಹಾಕ್ಬೇಕು, ಆಗಲ್ಲ ಮೇಡಮ್, ನಿಮ್ಮಿಂದ ನಮ್ ಸಂಬಂಧನ ಉಳ್ಸ್ಕೊಳಕ್ಕೆ ಆಗಲ್ಲ ಮೇಡಮ್, ಅದಕ್ಕೆ ನಮ್ಮ ಮನೆಯವರು ಬಿಡಲ್ಲ, ನಿಮ್ಮನ್ನ ಸೋಲ್ಸಿ ಇಲ್ಲಿಂದ ಕಳಿಸ್ತಾರೆ ಮೇಡಮ್ ಅಂತ ರಾಘು ಹೇಳ್ತಿದ್ರೆ ಝಾನ್ಸಿ ಕಣ್ಣೀರಾಗ್ತಾರೆ. ನನ್ ಜೊತೆ ನೀನ್ ಇರ್ಬೇಕಾದ್ರೆ ನನ್ನನ್ನ ಯಾರ್ ತಾನೇ ಸೋಲ್ಸಕ್ಕಾಗುತ್ತೆ ರಾಘು, ನಾನೇ ನಿಮ್ಮನ್ನ ಸೋಲ್ಸಿ ಅನಿತಾ ಅವ್ರನ್ನ ಗೆಲ್ಸಿದ ಮೇಲೂ ನೀವು ನನ್ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ ಮೇಡಮ್ ಅಂತ ರಾಘು ಹೇಳ್ತಾರೆ. ರಾಘು ಗಂಡ ಹೆಂಡತಿ ಮಧ್ಯೆ ಮುಖ್ಯವಾಗಿ ಇರ್ಬೇಕಾಗಿರೋದು ನಂಬಿಕೆನೇ ಅಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ನಂಬಿಕೆಗೆ ನಾನು ಯೋಗ್ಯನಲ್ಲ ಮೇಡಮ್, ಯಾಕಂದ್ರೆ ನನ್ ಮನ್ಸಲ್ಲಿ ನಿಮ್ ಬಗ್ಗೆ ಬೆಟ್ಟದಷ್ಟು ಪ್ರೀತಿ ಇದ್ರು ನಮ್ಮನೆಯವರು ಎಲ್ರು ಮುಂದೆ ಅದನ್ನ ಮುಚ್ಚಿಟ್ಕೊಂಡು ಗೆಲ್ತಿರೋ ನಿಮ್ಮನ್ನ ಸೋಲಿಸ್ತಾ ಇದೀನಲ್ಲ ಮೇಡಮ್ ಅಂತ ರಾಘು ಹೇಳ್ತಾರೆ. ರಾಘು ನಾನ್ ಗೆಲ್ಬೇಕನ್ನೋದು ನಿನ್ನ ಆಸೆ ತಾನೆ ಅಂತ ಝಾನ್ಸಿ ಹೇಳ್ತಾರೆ. ನನ್ನ ಆಸೆ ಬಗ್ಗೆ ಮಾತಾಡ್ಬೇಡಿ ಮೇಡಮ್, ನನ್ ಬಗ್ಗೆ ನಂಗೆ ಅಸಹ್ಯ ಅನ್ಸುತ್ತೆ, ಜೀವನದಲ್ಲಿ ಆಸೆ ಪಟ್ಟಿದ್ದು ಯಾವ್ದು ಸಿಗಲ್ಲ ಅನ್ಕೊಂಡಿದ್ದೆ, ಎಲ್ಲದನ್ನು ಕೊಡ್ಸಿದ್ದು ನೀವೇ ಮೇಡಮ್. ಮೇಡಮ್ ನನ್ ಜೀವನದಲ್ಲಿ ಇದ್ದಿದ್ದು ಒಂದೇ ಒಂದ್ ಆಸೆ, ಏನ್ ಗೊತ್ತಾ, ನನ್ ಕುಟುಂಬದ ಪ್ರೀತಿ ಸಂಪಾದನೆ ಮಾಡೋದು, ನನ್ ಕುಟುಂಬದಲ್ಲೂ ನಾನು ಒಬ್ಬ ಅಂತ ಅನಿಸ್ಬೇಕಾಗಿತ್ತು, ಅದು ನಿಮ್ಮಿಂದ ನಂಗ್ ಸಿಕ್ತು ಮೇಡಮ್, ನೀವು ನನ್ ಜೀವನದಲ್ಲಿ ಬಂದ ಮೇಲೆ ಎಲ್ಲ ನನ್ ಪಾಲಿಗೆ ಸಿಕ್ತು, ನಿಜವಾಗ್ಲೂ ನೀವು ನನ್ ಪಾಲಿನ ದೇವತೆ ಮೇಡಮ್, ನೀವೇ ನನ್ನ ಅದೃಷ್ಟ ದೇವತೆ ಮೇಡಮ್ ಅಂತ ಹೇಳಿ ರಾಘು ಝಾನ್ಸಿ ಕೈ ಹಿಡ್ಕೋತಾರೆ. ಆಗ ಝಾನ್ಸಿಗಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಕಣ್ಣೀರಾಗ್ತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.